ಆ VIPಗಳ್ದೆ ಅವಳಿ ಜಾಸ್ತಿ ಆಗ್ಬಿಟ್ಟೈತೆ.
ನಾವು 4 ಗಂಟೆಗೆ 4 ಗಂಟೆಗೆ ಬಂದವರು, ಏನು ಇಲ್ಲ, ನೀರು ಇಲ್ಲ.
ಇಲ್ಲಿ ಪೂಜಾರಿಗಳು ಮತ್ತೆ VIPಗಳು ದಳ್ಳಾಳಿಗಳು ಆಗ್ಬಿಟ್ಟವ್ರೆ VIPಗಳಿಗೆ.
7 ಗಂಟೆ ನಿಂತಿರೋದು, ಇವಾಗ ನೋಡಿ 12 ಗಂಟೆ ಆದ್ರೂ ಇನ್ನೂ ದರ್ಶನ ಆಗಿಲ್ಲ. ಇವಾಗ ಹೆಂಗೆ ಸರ್, ಇದು ವ್ಯವಸ್ಥೆನೇ ಸರಿ ಇಲ್ಲ ಸರ್.
ಅಲ್ಲಿ ದರ್ಶನದಲ್ಲಿ ಸರಿಯಾಗಿ ಬಿಡ್ತಾನೆ ಇಲ್ಲ ಸರ್. VIPಗಳಿಗೊಂಥರ, ನಮ್ಗಳಿಗೆಲ್ಲ ನಾವು 3 ಗಂಟೆ ರಾತ್ರಿಗೆ ಬಂದು ದರ್ಶನಕ್ಕೆ ನಿಂತಿದ್ದು, ದರ್ಶನಕ್ಕೆ ಬಿಡ್ತಿಲ್ಲ. ಯಾವಾಗಲೂ ಬರೀ VIPಗಳದ್ದು ಅದೇ.
ಮಾನ ಮರ್ಯಾದೆ ಏನಾದರೂ ಇದೆಯಾ ಅವ್ರಿಗೆ ಮ್ಯಾನೇಜ್ಮೆಂಟ್ಗೆ?
ಪೂಜಾರಿಗಳು ಮತ್ತೆ ಪೊಲೀಸರು VIPಗಳಿಗೆ ದಳ್ಳಾಳಿಗಳು ಆಗ್ಬಿಟ್ಟವ್ರೆ.
ತುಂಬಾ ಜನ ಇದ್ದಾರೆ, ಕ್ರೌಡ್ ಜಾಸ್ತಿ, ಅದಕ್ಕಾಗಿ ಆಗ್ತಾ ಇಲ್ಲ ಅಂತ 300 ರುಪೀಸ್ ತಗೋಬಾರ್ದು. ಹಾಗಾದ್ರೆ ಅವರು ಎಲ್ಲರಿಗೂ ಒಂದೇ ರೀತಿ ಕಳಿಸ್ತೀವಿ ಅನ್ನೋದಾದ್ರು.
7 ಅವರಿಂದ ನಿಂತ್ಕೊಂಡ್ ಬಂದಿದೀವಿ. ನಾವ್ ಹೆಂಗಿರ್ಬೇಕು? VIP ಅವ್ರುಗಳನ್ನೆಲ್ಲ ಬಿಡ್ತಾರಲ್ಲ, ನಾವು ಮನುಷ್ಯರೇ ತಾನೇ, ಏನ್ ಅರ್ಥ ಆಗೋದಿಲ್ವಾ ಅಷ್ಟು?
VIPಗಳನ್ನ ಅವಾಯ್ಡ್ ಮಾಡಿದ್ರೆ ನಾವು ಸ್ವಲ್ಪ ಬೇಗ ಬರ್ಬೋದಲ್ವಾ, ಹೋಗ್ಬೋದು.
6 ಗಂಟೆಗೆ ಬಂದು ದರ್ಶನಕ್ಕೆ ನಿಲ್ತಿರೋದು. ಇಂಥ ಚಿಕ್ಕ ಚಿಕ್ಕ ಮಕ್ಳುಗಳನ್ನ ಕರ್ಕೊ ಬರ್ತಾರೆ. ಮಕ್ಳುಗಳು 7 ಅವರು 8 ಅವರು, 7 ಅವರು 8 ಅವರು, ಒಂದು ಟಾಯ್ಲೆಟ್ ವ್ಯವಸ್ಥೆ ಇಲ್ಲ ಇಲ್ಲಿರೋ ಜನಗಳಿಗೆ.
ಒಬ್ರು MLA ಬಂದಿಲ್ಲ, ಇಲ್ಲ ಹೈಕೋರ್ಟ್ ಜಡ್ಜ್ ಬಂದಿಲ್ಲ, ಯಾರು ಬಂದಿಲ್ಲ. ಬಂದಿರೋದ ಅವ್ರ ಕಡೆಯವರು, ಅವ್ರನ್ನ ಬಿಟ್ಟವ್ರೆ. 60 ಜನ ಬಿಟ್ರು, 60 ಜನ ಯಾರು ಬಿಡೋರು?
ನಮ್ಗೇನು ಅವ್ರೇನ್ ಫ್ರೀ ಆಗ್ಬಿಡ್ತಿಲ್ಲ. ಒಬ್ಬೊಬ್ರು 300-300 ರೂಪಾಯಿ ಕೊಟ್ಟಿದೀವಿ. ಅಲ್ಲಿ ಹೋಗಿ ನೋಡಿ ಸರ್, 300 ರೂಪಾಯಿ ವ್ಯವಸ್ಥೆಗೆ 7 ಅವರು 8 ಅವರ್. ತಿರುಪತಿಲೇ 300 ರೂಪಾಯಿ ಕೊಡ್ತು ಅಂದ್ರೆ 3 ಅವರ್ ದರ್ಶನ ಆಗುತ್ತೆ ತಿರುಪತಿಲಿ. ಅದು ನಿಂತಿರೋ ಜಾಗಕ್ಕೆ ತಿಂಡಿ ಆಗ್ಲಿ, ವ್ಯವಸ್ಥೆ ಆಗ್ಲಿ, ಟಾಯ್ಲೆಟ್ ಆಗ್ಲಿ. ಇಲ್ಲೊಂದು ಟಾಯ್ಲೆಟ್ ಕಟ್ಟಿರೋ ವ್ಯವಸ್ಥೆ ಇಲ್ಲ. ಮಕ್ಳುಗಳಿಗೆ ತೊಂದರೆ ಆಯ್ತಾಯ್ತು, ಅದನ್ನ ನೋಡೋಂಥವ್ರೇ ಇಲ್ಲ ಇಲ್ಲಿ.
ಸರಿ, ಮೂರನೇ ಸರಿ. ಹೌದು, ಇದು ಮೂರನೇ ಸರಿ ನಾವು ಮಾಡ್ತಾ ಇರೋದು.
VIPಗಳು ಬಂತು ಅಂದ್ರೆ ಪೊಲೀಸರು ಒಳ್ಳೆ VIPಗಳನ್ನ ಕರ್ಕೊಬರಕ್ಕೆ ಬಂದು ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ.
1 ಅವರ್ ಆಯ್ತು ಸರ್. ಹಾಂ, VIP ಇದು 300 ಸರ್.
5 ಗಂಟೆಗೆ ಬಂದಿರೋದು ಸರ್ ಎಕ್ಸಾಕ್ಟ್. ಇವರೇ ನಾವೆಲ್ಲರೂ ಬೆಳಿಗ್ಗೆ 5 ಗಂಟೆಗೆ ಬಂದಿರೋದು. ಅಲ್ಲಿ VVIPಗಳು ಮಿನಿಸ್ಟರ್ಸ್ ಬರ್ತಿದ್ದಾರೆ, ಅವ್ರಿಗೆ ಪೂಜೆ ಆಗ್ತಿದೆ ಅಂತ ಹೇಳಿ ಎಲ್ಲರಿಗೂ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಇದು ಮಾಡ್ತಿದ್ದಾರೆ
ಅಂತಾರೆ. ತಿರುಪತಿ ಅಲ್ಲ, ಸಖತ್ ವರಷ್ಟು ಇದೇ ಚಾಮುಂಡಿ ಬೆಟ್ಟನೇ ವರಷ್ಟು. 7 ಗಂಟೆಗೆ ಬಂದಿರೋದು. ಒಂದಿಲ್ಲ ಶುಗರ್ ಇರೋರು ಏನ್ ಮಾಡ್ಬೇಕು?
BP sugar patients ಇರ್ತಾರಲ್ಲ, ಮತ್ತೆ ಚಿಕ್ಕ ಮಕ್ಳು ಇರ್ತಾರಲ್ಲ, ಅವ್ರು ಏನ್ ಮಾಡ್ತಾರೆ ಹೇಳಿ?
300 ರೂಪಾಯಿ ತಗೋತಾರೆ, ಒಂಚೂರು ವ್ಯವಸ್ಥೆ ಇಲ್ಲ ಸರ್. ಬರೀ ಈ ತರ VIP ಅಂತ ಈ ತರ ಬಿಡ್ತಾ ಇದ್ದಾರೆ ಸರ್.
ನಾವು 7 ಗಂಟೆಗೆ ಏನು ಹೆಂಗ್ ನಿಂತ್ಕೊಳ್ಳೋದು, ಏನ್ ಮಾಡೋದು ನೋಡಿ. ಊಟ ನೀರು ಏನಿಲ್ಲ.
ಪೇಷಂಟ್ಗಳು ಮುದುಕರು ಏನ್ ಮಾಡ್ಬೇಕು? ಎಕ್ಸಿಟ್ ವ್ಯವಸ್ಥೆ ಇಲ್ಲ, ಏನಿಲ್ಲ, ಬರೀ ದುಡ್ಡು, ಬರೀ 300 ರೂಪಾಯಿ.
ಏಜ್ಡ್ ಪರ್ಸನ್ಗೆ ತುಂಬಾ ಕಷ್ಟ ಆಗ್ತಾ ಇದೆ. ಬರೀ ದುಡ್ಡು ಅಷ್ಟೇ, ಇಲ್ಲಿ ದುಡ್ಡಿನ ವ್ಯವಹಾರ ನಡೀತಾ ಇದೆ. ಯಾರಿಗೂ ಏನು ಅವಕಾಶ ಒಳ್ಳೇದಾಗ್ತಾ ಇಲ್ಲ. ಯಾರಿಗೂ ಹಿರಿಯ ನಾಗರಿಕರಂದ್ರೂ ತುಂಬಾ ಕಷ್ಟ ಆಗ್ತಾ ಇದೆ. ಮಕ್ಕಳು ಮನೆ ಕರ್ಕೊಂಡ್ ಬಂದಿರೋರು 6 ಅವರ್ ಕ್ಯೂ ಅಲ್ಲಿ ನಿಂತಿದ್ದೀರಿ. 300 ರೂಪಾಯಿ ಟಿಕೆಟ್ ಕೊಟ್ಟು ಇದುವರೆಗೂ ಫಸ್ಟ್ ಟೈಮ್ ಇದೆ 6 ಅವರ್ ಕ್ಯೂ ಅಲ್ಲಿ ನಿಂತಿರೋದು.
ನಿಂತಿದ್ದೀವಿ ಕ್ಯೂ ಅಲ್ಲಿ.
ಪೊಲೀಸರು ಕೇಳಿದ್ರೆ ಏನಕ್ಕೆ ಬಿಡ್ತೀರಾ, ನಾವು 5 ಗಂಟೆಯಿಂದ ನಿಂತಿದೀವಿ ಅಂದ್ರೆ VIP ಕಣ್ರಿ ಅಂತಾರೆ. ಹಂಗಾರೆ ನಾವು ಅವರು VIP ಗಳು ಒಬ್ರು ಬಂದಿಲ್ಲ.
ಬೆಳಗ್ಗೆ 5:30ಗೆ ಬಂದು ನಿಂತಿರೋದು. ಇಷ್ಟು ಜನ ಅಲ್ಲ, ಇಷ್ಟು ಜನ ಅವರಲ್ಲ, ಒಬ್ರಿಗೆಲ್ಲ ಒಂದು ಟಾಯ್ಲೆಟ್ ವ್ಯವಸ್ಥೆ ಮಾಡೋರ? ಇಂಥ ಮಕ್ಳುಗಳು 7 ಅವರ್ 8 ಅವರ್ ನಿಂತ್ಕೊಳಕ್ ಆಗುತ್ತಾ? ಒಂದು ನೀರಿನ ವ್ಯವಸ್ಥೆಗಳಿಲ್ಲ. ಇಲ್ಲಿ ಜಗಳ ಆಡ್ತಾ ಇದಾರೆ, ಮಕ್ಳುಗಳಿಗೆ ತೊಂದರೆ ಆಯ್ತೈತೆ, ಅಡ್ಡ ಬರ್ತಾವ್ರೆ ಅಂತ ಒಬ್ಬ ಪೊಲೀಸವನು ಬಂದು ನಿಂತ್ಬಿಟ್ಟು ಜನಗಳನ್ನ ಅವಾಯ್ಡ್ ಮಾಡ್ತಾ ಇಲ್ಲ. ಇಲ್ಲಿ ಯಾರಾದ್ರೂ ಒಬ್ಬ VIP ಬಂದ್ರೆ ಸಾಕು, ಅವ್ರ ಫ್ಯಾಮಿಲಿಗಳು ಬಂದ್ರೆ ಸಾಕು, ಅವ್ರನ್ನ ಕರ್ಕೊಂಡ್ ಬಂದ್ಬಿಟ್ಟು ದೇವ್ರ ದರ್ಶನ ಮಾಡ್ಬಿಟ್ಟು ದೇವ್ರ ಆರತಿ ಬೆಳೆಸ್ಬಿಟ್ಟು ಕಳಿಸ್ತಾ ಇದಾರೆ. ಇಂಥ ವ್ಯವಸ್ಥೆ ಇರಬಾರ್ದು. ಇಲ್ಲಿ ಇದಾರಲ್ಲ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಚೇರಿಗಳು ಇದೆಯಲ್ಲ, ಇಲ್ಲಿರೋ ಅಧಿಕಾರಿಗಳು ಮೊದಲು ಚೇಂಜ್ ಆಗ್ಬೇಕು.
ಏನ್ ತೋರ್ಸಿದ್ರು ಏನ್ ಮಾಡಿದ್ರು ಅಷ್ಟೇ. ನೀವು
ಬೆಂಗಳೂರು.
ಇಲ್ಲ ಸರ್, ಇನ್ನ ದರ್ಶನ ಆಗಿಲ್ಲ. ಬಂದ್ವಿ, ಮೆಟ್ಲತ್ಕೊಂಡು ಕುಂಕುಮ ಹಚ್ಕೊಂಡು ತಿಂಡಿ ಆಯ್ತು. ನಾವು ಮೆಟ್ಲತ್ಕೊಂಡು ಬಂದ್ವಿ ಸರ್, ಕುಂಕುಮ ಹಚ್ಕೊಂಡು.
ಸರ್, ಚಾಮುಂಡೇಶ್ವರಿ ದರ್ಶನ ಮಾಡಬೇಕು ಅಂತ ನಾವು ಬಂದಿದ್ವಿ. ಆದರೆ ಬಹಳ ಅವ್ಯವಸ್ಥೆ ಆಗಿದೆ ಅಂದ್ಬಿಟ್ಟು ಸಾರ್ವಜನಿಕರು ತುಂಬ ಬೇಜಾರಾಗ್ತಾ ಇದ್ದಾರೆ. ಈ ದಿನ ಕೇಂದ್ರ ಮಂತ್ರಿಗಳಾದಂತಹ ಶೋಭಕ್ಕ ಅವ್ರು ಬಂದಿದ್ದಾರೆ. ಅವ್ರ ಹತ್ರ ಅವರ ಅಳನ್ನ ಹೇಳ್ಕೋಬೇಕು, ಏನು ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆಯೋ ಅದ್ರ ಬಗ್ಗೆ ಹೇಳ್ಕೊಂಡು ಅವರ ಕಷ್ಟ ಸುಖಗಳನ್ನು ಬಗೆಹರಿಸ್ಕೋಬೇಕು. ಇಲ್ಲಿ ವ್ಯವಸ್ಥೆಗಳನ್ನು ಇನ್ನೊಂದು ಸ್ವಲ್ಪ ಉತ್ತಮವಾಗಿ ಮಾಡಿ ಆದಷ್ಟು ಬೇಗ ದರ್ಶನ. ಹಾಂ, ಹೌದು ಸರ್, ಆಯಿತು, 1 ಗಂಟೆ ಆಯಿತು ಸರ್. ಹೌದು ಹೌದು ಸರ್, ಅದೇನೇ ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ವ್ಯವಸ್ಥೆ ಬದಲಾಗಬೇಕು ಸರ್. ಇಲ್ಲ ಸರ್, ಶೋಭಕ್ಕ ಅವರು ಯಾವಾಗಲೂ ಅವರು ಭಕ್ತರು ಚಾಮುಂಡೇಶ್ವರಿ ದೇವಿಗೆ. ನಾನು ಶಿಕಾರಿಪುರ ಸರ್, ಶಿವಮೊಗ್ಗ ಡಿಸ್ಟ್ರಿಕ್ಟ್ ಜಿಲ್ಲಾ ಪ್ರೆಸಿಡೆಂಟ್. ನಾನು ಹೇಳ್ತಾ ಇರೋದೇನಪ್ಪ ಅಂದರೆ, ಶೋಭಕ್ಕ ಅವರು ಯಾವಾಗಲೂ ಬರ್ತಾ ಇರ್ತಾರೆ, ಅವ್ರಿಗೆ ತುಂಬ ಕಾಳಜಿ ಇದೆ ಈ ದೇವಸ್ಥಾನದ ಬಗ್ಗೆ. ಸಾರ್ವಜನಿಕರು ಸ್ವಲ್ಪ ಈ ಥರ ಹೇಳಿಕೆ ಕೊಟ್ಟರೆ ಖಂಡಿತ ಮುಂದಿನ ದಿನಗಳಲ್ಲಿ ಒಳ್ಳೆ ವ್ಯವಸ್ಥೆ ಮಾಡ್ತಾರೆ ಸರ್.
ತಿನ್ನಕ್ಕೆ ಏನಾದರೂ 7-8 ಗಂಟೆಯಿಂದ ನಿಂತ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ಒಂಚೂರು ತಿನ್ನಕ್ಕೆ ಏನಾದರೂ ವ್ಯವಸ್ಥೆ, ಮಕ್ಕಳು ನೀರಿನ ವ್ಯವಸ್ಥೆ ಮಾಡಬೇಕು, ಅದು ಮಾಡಬೇಕು ಅಷ್ಟೇ. ಮತ್ತೆ ಮಾಡಲಿ. ಮಿನಿಸ್ಟರ್ ಬಂದಿದ್ದಾರೆ, ಅವ್ರಿಗೆ ಗಮನಕ್ಕೆ ತಂದರೆ ಖಂಡಿತ ಆ ವ್ಯವಸ್ಥೆ ಆಗುತ್ತೆ. ಇನ್ನೊಂದು, ಅಧಿಕಾರಿಗಳು ತುಂಬ ಸ್ಟ್ರಿಕ್ಟ್ ಆಗಿದ್ದಾರೆ. ಇವನ್ ನಾವೇ ಕೇಳ್ಕೊಂಡ್ರು ನಮಗೂ ಬಿಡಲಿಲ್ಲ. ಅದು ಕರೆಕ್ಟಾಗಿದೆ, ಅದರಲ್ಲಿ ಯಾವುದೇ ಲೋಪ ಇಲ್ಲ. ಪೊಲೀಸ್ಗಳು ಅವರವ್ರ ಡ್ಯೂಟಿ, ಟ್ರಾಫಿಕ್ ಅವ್ರು ಅವ್ರ ಡ್ಯೂಟಿ ಮಾಡ್ತಾ ಇದ್ದಾರೆ. ವಯಸ್ಸಾದವರಿಗೆ ಒಂದು ಸಪ್ರೇಟ್ ಲೈನ್ ಮಾಡಿ ಒಳಗಡೆ ಬಿಡೋ ವ್ಯವಸ್ಥೆ ಮಾಡ್ತಾರೆ. ಯಾಕಂದ್ರೆ ನೂಕು ನುಲ್ಲಲ್ಲಿ ಅವ್ರಿಗೆ ಕಷ್ಟ ಆಗ್ತಾ ಇದೆ ಅಷ್ಟೇ.
ಸಮಜಾಯಿಷಿ ಕೊಟ್ರಾ?
ವ್ಯವಸ್ಥೆ ಮಾಡ್ಬೇಕು ಸರ್, ಲೇಡೀಸಿಗೆ ಒಂದು ವ್ಯವಸ್ಥೆ ಮಾಡಬೇಕು, ತುಂಬಾ ತೊಂದರೆ ಆಗಿದೆ ಸರ್.
ನಿಮಗೂ ಕೂಡ ಸ್ವಲ್ಪ ಪೊಲೀಸರು ನಿಮಗೂ ಕೂಡ ಒಂಚೂರು ಮಾತುಕತೆ
ಇಲ್ಲ, ಆ ಥರದ್ದೇನಿಲ್ಲ. ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ ಸ್ವಲ್ಪ ಗೊಂದಲ ಆಗಿತ್ತು ಇಲ್ಲಿ VIP entrance ಅಲ್ಲಿ. ಅದಕ್ಕೆ DC ಅವರು ನೀವೇ ಇದ್ಬಿಡಿ, ಖುದ್ದಾಗಿದ್ದು ಸಾಯಂಕಾಲ ತನಕ ಮಾನಿಟರ್ ಮಾಡಿ ಅಂತ ಹೇಳಿದ್ದಾರೆ.
ಹೇಗಿದೆ ಸರ್?
ಚೆನ್ನಾಗಿದೆ. ಇವತ್ತು ಕ್ರೌಡ್ ತುಂಬ ಕ್ರೌಡ್ ಇದ್ದಾರೆ, ಬಟ್ ಹಂಗೆ ಫ್ರೀ ಫ್ಲೋನೇ ಇದೆ, ಮೂಮೆಂಟ್ ಇದೆ, ಎಲ್ಲೂ ಏನೋ ಸ್ಟಾಗ್ನೇಷನ್ ಏನಿಲ್ಲ.
ಎಲ್ಲ ಶಾಂತಿಯುತವಾಗಿ ನಡೀತಾ ಇದೆ.
ಹಾಗೆ ಪಬ್ಲಿಕ್ ಒಂದಷ್ಟು ಮಾತಾಡ್ಸಾಗ ಸುಮಾರು 5ರಿಂದ 6 ಅವರ್ 7 ಅವರು ಪಾಪ ಅವರು ಅಲ್ಲೇ ಕಟ್ಕಟ್ಟೆಲ್ಲ ನಿಂತ್ಕೋಬೇಕಾಗುತ್ತೆ.
ಇಲ್ಲಿ ಮೂರು ಥರ ಎಂಟ್ರೆನ್ಸ್ ಇದೆ. ಒಂದು ಫ್ರೀ ಎಂಟ್ರೆನ್ಸ್ ಒಂದಿದೆ, ಮತ್ತು 50 ರುಪೀಸ್ ಎಂಟ್ರೆನ್ಸು, ಮತ್ತು 300 rupees entrance. 300 rupees entrance ಒಂದು 2 ಅವರ್ಸಲ್ಲಿ ಆಗ್ತದೆ. ಮತ್ತು ಇಲ್ಲಿ VIP VVIP entrance ಇದೆ. VIP entrance ಒಂದು ಹಾಫ್ ಆನ್ ಅವರ್ ಆಗುತ್ತೆ. VVIP direct ಆಗ್ತದೆ.
ಏನಂದ್ರೆ ಕೆಲವೊಂದು ಶೌಚಾಲಯ ವ್ಯವಸ್ಥೆಗಳಿಲ್ಲ ಅಂತ.
ಇಲ್ಲ
ಇಲ್ಲಿ ಸುಮಾರು 5 ಅವರ್ ಆಯ್ತು ನಿಂತ್ಕೊಂಡು. ಅದಕ್ಕೆ ಏನಾದ್ರು ಯೋಚನೆ ಮಾಡ್ಬೋದಲ್ಲ.
ಇಲ್ಲ, ಇದೆ. ಟಾಯ್ಲೆಟ್ ಫೆಸಿಲಿಟೀಸ್ ಎಲ್ಲ ಮಾಡಿರಲ್ಲ, ಬಯೋ ಟಾಯ್ಲೆಟ್ಸ್ ಎಲ್ಲ ಇದೆ, ಫೆಸಿಲಿಟೀಸ್ ಮಾಡಿದ್ದಾರೆ. ಬಟ್ ಏನಾಗುತ್ತೆ, ಕ್ಯೂ ಅಲ್ಲಿ ಮಧ್ಯೆ ಎಲ್ಲ ನಿಂತಿದ್ದಾಗ ಅವ್ರಿಗೆ ಇದಾದಾಗ ದೇವಸ್ಥಾನದ ಪ್ರಿಮಿಸಸಲ್ಲಿ ಮಾಡೋಕ್ಕಾಗಲ್ಲ, ಸೊ ಹೊರಗಡೆ ಮಾಡಿದ್ದಾರೆ.
ಹಾಂ, ಆ ಗ್ಯಾಪ್ ತುಂಬ ಆದಾಗ.
ಸೊ ಸಡನ್ನಾಗಿ ಅವ್ರಿಗೇನಾದ್ರು ಎಮರ್ಜೆನ್ಸಿ ಬಂದಾಗ ಆಗ್ತಿಲ್ಲ ಅಷ್ಟೆ.
ಇದು wrightnews.